Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ 6ನೇ ತರಗತಿಯ ಪ್ರವೇಶಕ್ಕಾಗಿ ಮೌಲಾನಾ ಆಜಾದ್ ಶಾಲೆಗಳು ಏನು ಅರ್ಜಿಯನ್ನು ಕರೆದಿದ್ದಾರೆ ನೋಡಿ, ಆ ಅರ್ಜಿಯನ್ನು ಹೇಗೆ ಆನ್ಲೈನ್ ಮುಖಾಂತರ ಅಪ್ಲೈ ಮಾಡುವುದು ಅಂತ ನೋಡೋಣ. ಮೊದಲನೇದಾಗಿ ಆಲ್ರೆಡಿ ನಾನು ಈ ಮೌಲಾನಾ ಆಜಾದ್ ಶಾಲೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಇರುವಂತಹ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಅಂದರೆ ಟೋಟಲ್ ಆಗಿ ಎಷ್ಟು ಮೌಲಾನಾ ಆಜಾದ್ ಮಾದರಿ ಶಾಲೆಗಳಿದಾವೆ, ಟೋಟಲ್ ಎಷ್ಟು ಸೀಟುಗಳಿದಾವೆ ಮತ್ತು ಈ ಶಾಲೆಗಳಿಗೆ ಯಾವ ಯಾವ ಕಾಸ್ಟ್ನವರು ಅರ್ಜಿ ಹಾಕ್ಬೋದು ಅಂತ ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಆದರೂ ಸಹ ಕೆಲವೊಂದಿಷ್ಟು ಪಾಲಕರಿಗೆ ಕೆಲವೊಂದು ಡೌಟ್ಗಳಿದ್ದಾವೆ, ಆ ಡೌಟ್ಗಳನ್ನ ಸಾಲ್ವ್ ಮಾಡ್ತಾ ಹೋಗೋಣ. ಓಕೆ, ಮೊದಲನೇದಾಗಿ ಇರುವಂತಹ ಡೌಟ್ ಏನಪ್ಪ ಅಂತಂದರೆ ಈ ಶಾಲೆಗೆ ಯಾವ ಯಾವ ಕಾಸ್ಟ್ನವರು ಅಪ್ಲೈ ಮಾಡ್ಬೋದು ಅಂತ. ಓಕೆ, ಅದಕ್ಕೆ ಉತ್ತರ ಎಲ್ಲ ಕಾಸ್ಟ್ನವರು ಅಪ್ಲೈ ಮಾಡ್ಬೋದು. ಆದರೆ ಕೆಲವೊಂದಿಷ್ಟು ರಿಸರ್ವೇಷನ್ ಅಥವಾ ಮೀಸಲಾತಿಗಳು ಇದ್ದಾವೆ. ಓಕೆ, ಹಾಗಾದರೆ ಯಾವ ಯಾವ ಕಾಸ್ಟ್ನವರಿಗೆ ಎಷ್ಟು ಪರ್ಸೆಂಟ್ ಮೀಸಲಾತಿ ಇದ್ದಾವೆ ಅಂತ ನೋಡೋಣ. ಸೊ ಈಗೇನು ನಾನು ಈ PDF ಏನು ತೋರಿಸಿದೆ ನೋಡಿ ನಿಮಗೆ. ಸೊ ಈ PDFನ್ನು ನೀವು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ವೆಬ್ಸೈಟ್ನಿಂದ ಪಡೆದುಕೊಳ್ಬೋದು. ಓಕೆ, ಸೊ ಮೊದಲನೇದಾಗಿ ನೀವು ಇಲ್ಲಿ ನೋಡ್ಬೋದು, ಅಲ್ಪಸಂಖ್ಯಾತರ ನಿರ್ದೇಶನಾಲಯದ ಅಧೀನದಲ್ಲಿ 250 ಮೌಲಾನಾ ಆಜಾದ್ ಮಾದರಿ ಶಾಲೆಗಳು ಕಾರ್ಯನಿರ್ವಹಿಸುತ್ತವೆ. ಅಂತಂದರೆ ಟೋಟಲ್ ಆಗಿ ನಮ್ಮ ಕರ್ನಾಟಕದ ತುಂಬ 250 ಮೌಲಾನಾ ಆಜಾದ್ ಮಾದರಿ ಶಾಲೆಗಳಿದ್ದಾವೆ ಮತ್ತು ಇವುಗಳಲ್ಲಿ 15,000 ಸೀಟುಗಳು ಇದ್ದಾವೆ. ಓಕೆ, ಆಮೇಲೆ ಪ್ರತಿ ಶಾಲೆಗೆ ಎಷ್ಟು ಮಕ್ಕಳನ್ನು ಅಡ್ಮಿಷನ್ ಮಾಡ್ಕೊಳ್ತಾರೆ ಅಂತ ನೋಡೋದಾದರೆ ಪ್ರತಿ ಶಾಲೆಗೆ 60 ಮಕ್ಕಳನ್ನು ಅಡ್ಮಿಷನ್ ಮಾಡ್ಕೊಳ್ತಾರೆ. ಓಕೆ, ಆ ನಂತರ ಈ 60 ವಿದ್ಯಾರ್ಥಿಗಳಲ್ಲಿ ಎಷ್ಟೆಷ್ಟು ಪರ್ಸೆಂಟೇಜ್ ಏನು ಮೀಸಲಾತಿ ಇದೆ ಅಂತ ನೋಡೋದಾದರೆ 75% ಅಂದರೆ 45 ವಿದ್ಯಾರ್ಥಿಗಳು ಮೀಸಲಾತಿ ಅಲ್ಪಸಂಖ್ಯಾತರು ಏನು ವರ್ಗ ಇದೆ ನೋಡಿ, ಆ ವರ್ಗಕ್ಕೆ ಸೇರಿರ್ತಾರೆ. ಆನಂತರ 15 ವಿದ್ಯಾರ್ಥಿಗಳು ಇತರೆ ವರ್ಗಕ್ಕೆ ಸೇರಿರ್ತಾರೆ. ಸೊ ಇದರಲ್ಲಿ 50% ಸ್ಥಾನಗಳನ್ನು ಹೆಣ್ಣು ಮಕ್ಕಳಿಗೆ ಮೀಸಲು ಇಟ್ಟಿದ್ದಾರೆ. ಅಂದರೆ 60 ಸ್ಟೂಡೆಂಟ್ಗಳನ್ನ ಅವರು ಒಂದು ಶಾಲೆಗೆ ಪ್ರವೇಶವನ್ನು ತೆಗೆದುಕೊಂಡ್ರೆ ಅದರಲ್ಲಿ 30 ಸ್ಥಾನಗಳು ಹೆಣ್ಣು ಮಕ್ಕಳಿಗೆ ಮೀಸಲಾತಿ ಇರ್ತವೆ. ಓಕೆ, ಆ ನಂತರ ನಿಮ್ಮ ಪ್ರಶ್ನೆಗೆ ಉತ್ತರ ಇಲ್ಲಿದೆ ನೋಡ್ರಿ, ಯಾವ ಯಾವ ಕಾಸ್ಟ್ನವರು ಈ ಒಂದು ಶಾಲೆಗಳಿಗೆ ಅಪ್ಲಿಕೇಶನ್ ಹಾಕ್ಬೋದು ಅಂತ. ಇಲ್ಲಿ ನೋಡ್ರಿ, ಅಲ್ಪಸಂಖ್ಯಾತರು 75% ಅಂದರೆ ಇದರಲ್ಲಿ ಅಲ್ಪಸಂಖ್ಯಾತರಲ್ಲಿ ಯಾರ್ಯಾರು ಬರ್ತಾರಪ್ಪ ಅಂತಂದರೆ ಮುಸ್ಲಿಂ, ಕ್ರಿಶ್ಚಿಯನ್, ಜೈನ, ಬೌದ್ಧ, ಸಿಖ್ ಮತ್ತು ಪಾರ್ಸಿ ಬರ್ತಾರೆ. ಓಕೆ, ಸೊ ಇಲ್ಲಿ ಮುಸ್ಲಿಂ ವರ್ಗಕ್ಕೆ ನೋಡೋದಾದರೆ ಗಂಡು ಟೋಟಲ್ 17 ಪ್ರವೇಶವನ್ನು ತೆಗೆದುಕೊಳ್ತಾರೆ, ಹೆಣ್ಣು ಮತ್ತು ಹೆಣ್ಣಿಗೆ 17 ಮಕ್ಕಳನ್ನು ಪ್ರವೇಶವನ್ನು ಪಡೆದುಕೊಳ್ತಾರೆ. ಅಂದರೆ ಟೋಟಲ್ ಮುಸ್ಲಿಂ ವರ್ಗಕ್ಕೆ 17 + 17 34 ವಿದ್ಯಾರ್ಥಿಗಳೆಲ್ಲ ಇದರಲ್ಲಿ ಈ ಒಂದು ವರ್ಗದ ಅಡಿಯಲ್ಲಿ ಅಡ್ಮಿಷನನ್ನು ಪಡೆದುಕೊಳ್ತಾರೆ. ಹಾಗೆ ಕ್ರಿಶ್ಚಿಯನ್ ನೋಡೋದಾದರೆ ಗಂಡು 3 ಮತ್ತು ಹೆಣ್ಣು 3 ಅಂದರೆ 6. ಆನಂತರ ಜೈನ ಗಂಡು 1 ಹೆಣ್ಣು 2, ಟೋಟಲ್ ಇದು 3 ಆಯಿತು. ಬೌದ್ಧ ಗಂಡು 1, ಹೆಣ್ಣು 0. ಹಾಗೆ ಸಿಖ್ ಅಥವಾ ಪಾರ್ಸಿಗೆ ನೋಡೋದಾದರೆ ಹೆಣ್ಣು 1. ಓಕೆ, ಸೊ ಇವನ್ನೆಲ್ಲನೂ ಟೋಟಲ್ ಮಾಡಿದರೆ ಇದು 45 ಆಗ್ತಾರೆ. ಅದೇ ರೀತಿ ಹಿಂದುಳಿದ ವರ್ಗ SC ಮತ್ತು ST ಅಂದರೆ ಇದರಲ್ಲಿ ಪ್ರವರ್ಗ 1, 2A, 3A, 3B, SC, ST. ಇದರಲ್ಲಿ ಪ್ರವರ್ಗ 1ಕ್ಕೆ ಹೆಣ್ಣು 1, ಹಾಗೆ 2Aಗೆ ಗಂಡು 2, ಹೆಣ್ಣು 2, 3Aಗೆ ಹೆಣ್ಣು 1, 3Bಗೆ ಗಂಡು 1, ಹೆಣ್ಣು 1, ಹಾಗೆ SCಗೆ ಗಂಡು 3, ಹೆಣ್ಣು 2, STಗೆ ಗಂಡು 1, ಹೆಣ್ಣು 1 ಅಂತೇಳಿ. ಅಂದರೆ ಇದರಿಂದ ಏನು ಗೊತ್ತಾಗ್ತದಪ್ಪ ಅಂತಂದ್ರೆ ಎಲ್ಲ ವರ್ಗದವರು, ಎಲ್ಲ ಕಾಸ್ಟ್ನವರು ಸಹ ಇದಕ್ಕೆ ಅಪ್ಲಿಕೇಶನನ್ನು ಹಾಕ್ಬೋದು. ಓಕೆ, ಸೊ ಈ ಒಂದು ಡೌಟು ನಿಮಗೆ ಸಾಲ್ವ್ ಆಯಿತು ಅಂತ ಅಂದ್ಕೊಳ್ತೀನಿ. ಓಕೆ, ಆನಂತರ ಎರಡನೇ ಡೌಟ್ ಏನಪ್ಪ ಅಂತಂದರೆ, ಅಥವಾ ಪ್ರಶ್ನೆ ಏನಪ್ಪ ಅಂತಂದರೆ, ಬಹಳಷ್ಟು ಪಾಲಕರಿಗೆ ಇರೋದು ಏನಂತಂದರೆ ಈ ಶಾಲೆಗಳು ಎಲ್ಲೆಲ್ಲಿ ಇದ್ದಾವೆ ಮತ್ತು ವಸತಿ ಶಾಲೆನಾ ಅಂತ ಕೇಳ್ತಿದ್ದಾರೆ. ಓಕೆ, ಸೊ ಇದಕ್ಕೆ ಉತ್ತರವನ್ನು ನೀವು ಈ PDFನಲ್ಲಿ ಪೇಜ್ ನಂಬರ್ 10ರಲ್ಲಿ ನೀವು ಪಡೆದುಕೊಳ್ಬೋದು. ಓಕೆ, ಪೇಜ್ ನಂಬರ್ 10 ಇಲ್ಲಿ ನೋಡ್ಬೋದು ನೀವು. ಅಂದರೆ ನಿಮ್ಮ ಪ್ರಶ್ನೆ ಏನಾಗಿತ್ತು ಅಂತಂದರೆ ಈ ಶಾಲೆಗಳು ಎಲ್ಲೆಲ್ಲಿ ಇದ್ದಾವೆ ಮತ್ತು ಇದು ವಸತಿ ಶಾಲೆನಾ ಅಂತ ನಿಮ್ಮ ಪ್ರಶ್ನೆ ಆಗಿತ್ತು. ಓಕೆ, ಸೊ ಇಲ್ಲಿ ನೋಡ್ಬೋದು 250 ಮೌಲಾನಾ ಆಜಾದ್ ಮಾಡೆಲ್ ಸ್ಕೂಲ್ಸ್ ಇದೆ ನೋಡ್ರಿ, ಅವು ಎಲ್ಲ ಶಾಲೆಗಳ ಡೀಟೇಲ್ಸನ್ನು ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ನೋಡ್ಬೋದು ನೀವು ಒಂದಕ್ಕೆ ಡಿಸ್ಟ್ರಿಕ್ಟ್ ನೇಮ್ ಅಂದರೆ ಜಿಲ್ಲೆಯ ಹೆಸರು, ತಾಲೂಕು ನೇಮು, ಆಮೇಲೆ ಸ್ಕೂಲ್ ನೇಮು, ಆಮೇಲೆ HM name ಅಂದರೆ ಹೆಡ್ ಮಾಸ್ಟರ್ ನೇಮು ಮತ್ತು ಕಾಂಟ್ಯಾಕ್ಟ್ ನಂಬರ್ ಅಂದರೆ ಈ ಹೆಡ್ ಮಾಸ್ಟರ್ದ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ. ಓಕೆ, ಸೊ ಇಲ್ಲಿ ನೋಡ್ಬೋದು ನೀವು ನಿಮ್ಮ ತಾಲೂಕಿನಲ್ಲಿ ಎಲ್ಲೆಲ್ಲಿ ಇವು ಶಾಲೆಗಳಿದಾವೆ ಅಂತೇಳಿ ನೀವು ಇಲ್ಲಿ ನೋಡ್ಕೋಬೋದು. ಓಕೆ, ಆಮೇಲೆ ನಿಮ್ಗೆ ಏನೇ ಡೌಟ್ ಇದ್ದರೂ ಇಲ್ಲಿ ಕೊಟ್ಟಿರುವಂತಹ ಕಾಂಟ್ಯಾಕ್ಟ್ ನಂಬರ್ ಏನಿದೆ ನೋಡ್ರಿ, ಈ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಫೋನ್ ಹಚ್ಚಿ ನಿಮ್ಮ ಡೌಟನ್ನು ಕ್ಲಿಯರಿಫೈ ಮಾಡ್ಕೋಬೋದು. ಓಕೆ, ಈ ಥರ ಏನು 250 ಶಾಲೆಗಳಿದಾವೆ ಅಂತ ಹೇಳಿದೆ, ಎಲ್ಲ 250 ಶಾಲೆಗಳದ್ದು ಸಹ ಇಲ್ಲಿ ಡೀಟೇಲ್ಸನ್ನು ಕೊಟ್ಟಿದ್ದಾರೆ. ಈ ರೀತಿ ಇದೆಲ್ಲಿದೆಯಪ್ಪ ಅಂತಂದರೆ PDFನ ಎಂಡ್ಗಿದೆ. ಓಕೆ, ಆನಂತರ ಈ PDFನ್ನು ಹೇಗೆ ಪಡೆದುಕೊಳ್ಬೋದು ಅಂದರೆ ಎಲ್ಲಿಂದ ನೀವು ಡೌನ್ಲೋಡ್ ಮಾಡ್ಕೋಬೋದು ಅಂತ ನೋಡೋದಾದರೆ, ಸೊ ಏನು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವೆಬ್ಸೈಟ್ ಇದೆ ನೋಡಿ, ಅಲ್ಲಿ ಈ ನೀವೊಂದು PDF ನಿಮಗೆ ಸಿಗ್ತದೆ. ಓಕೆ, ಸೊ ಅದನ್ನು ಸಹ ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಈಗ ಮೊದಲನೇದಾಗಿ ನೀವು ನಿಮ್ಮ ಮೊಬೈಲ್ನಲ್ಲಿರುವಂತಹ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡ್ಕೊಳ್ಳಿ. ಓಕೆ, ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿ ಇಲ್ಲಿರುವಂತಹ ಸರ್ಚ್ ಬಾರ್ನಲ್ಲಿ ಏನಂತ ಟೈಪ್ ಮಾಡಬೇಕಂತಂದರೆ ಮೈನಾರಿಟಿ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಂತ ಬರ್ತದೆ ನೋಡ್ರಿ, ಇದನ್ನು ಟೈಪ್ ಮಾಡಿ. ಓಕೆ, ಟೈಪ್ ಮಾಡಿದ ನಂತರ ಇಲ್ಲಿ ಒಂದನೇ ಲಿಂಕ್ ಬರುತ್ತೆ ನೋಡ್ರಿ, ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಅಂತೇಳಿ, dom.karnataka.gov.in ಅಂತ ಐತೆ ನೋಡ್ರಿ, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದರ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಒಂದು ಸ್ವಲ್ಪ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿ.
ಓಕೆ, ಸೊ ಇಲ್ಲಿ ನೋಡಿರಿ, ಇಲ್ಲಿ ರೀಡ್ ಮೋರ್ ಅಂತ ಬರ್ತದೆ ನೋಡಿರಿ. ಈ ರೀಡ್ ಮೋರ್ ಮೇಲೆ ಕ್ಲಿಕ್ ಮಾಡಿ. ಆನಂತರ ಇಲ್ಲಿ ನೋಡ್ಬೋದು ನೀವು ಎರಡನೇ ಲಿಂಕ್ ಅಂತಿದೆ ನೋಡಿರಿ, Maulana Azad Model School admission user manual ಅಂತೇಳಿ. ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಅದು ನಿಮಗೆ ಡೌನ್ಲೋಡ್ ಆಗುತ್ತೆ. ಓಕೆ, PDF download ಆಗುತ್ತೆ. ನೀವು ಆ PDF ಮುಖಾಂತರ ಎಲ್ಲ ಶಾಲೆಗಳ ಮಾಹಿತಿಯನ್ನು ಪಡೆದುಕೊಳ್ಬೋದು. ಓಕೆ, ಸೊ ಈಗ ಈ ಒಂದು ಶಾಲೆಯ ಪ್ರವೇಶ ಪರೀಕ್ಷೆಗೆ ಹೇಗೆ ಅರ್ಜಿ ಸಲ್ಲಿಸುವುದು ಅಂತ ನೋಡೋಣ. ಓಕೆ, ಸೊ ಅದಕ್ಕೆ ಆನ್ಲೈನ್ ಮುಖಾಂತರನೇ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ವೆಬ್ಸೈಟ್ ಯಾವುದಂತ ನೋಡೋದಾದರೆ ಇಲ್ಲಿದೆ ನೋಡಿರಿ, sevasindhuservices.karnataka.gov.in ಅಂತೇಳಿ. ಓಕೆ, ಆಮೇಲೆ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಲು ಇರಬೇಕಾದಂತಹ ಅರ್ಹತೆಗಳು ಏನಂತ ನೋಡೋದಾದರೆ, ಅಭ್ಯರ್ಥಿಯು ಸರ್ಕಾರದಿಂದ ಅನುಮೋದಿಸಲ್ಪಟ್ಟ ಶಾಲೆಯಿಂದ 5ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರಬೇಕು ಅಥವಾ ಉತ್ತೀರ್ಣರಾಗಿರಬೇಕು. ದಾಖಲೆಗಳ ಪರಿಶೀಲನೆಯ ಸಂದರ್ಭದಲ್ಲಿ ಅಂಕಪಟ್ಟಿಯನ್ನು ಹೊಂದಿರಬೇಕು. ಅಂದರೆ ವಿದ್ಯಾರ್ಥಿ 5ನೇತೆಯನ್ನು ಕಂಪ್ಲೀಟ್ ಮಾಡಿರಬೇಕು. ಹಾಗೆ ಈ ದಾಖಲೆಯನ್ನು ಪರಿಶೀಲನೆ ಮಾಡುವಾಗ ಅವರ ಹತ್ರ 5ನೇ ತರಗತಿಯ ಮಾರ್ಕ್ಸ್ ಕಾರ್ಡ್ ಇರಬೇಕು. ಓಕೆ, ಆನಂತರ ಕರ್ನಾಟಕ ರಾಜ್ಯದ ಕಾಯಂ ನಿವಾಸಿಯಾಗಿರಬೇಕು, ಅಂದರೆ ಕರ್ನಾಟಕದವ್ರನ್ನೇ ಆಗಿರಬೇಕು. ಆಮೇಲೆ ಅವರ ವಯಸ್ಸು ನೋಡೋದಾದರೆ 10ರಿಂದ 13 ವಯೋಮಾನದವರಾಗಿರಬೇಕು. ಓಕೆ, ಆನಂತರ ಅರ್ಜಿ ಸಲ್ಲಿಸುವ ವಿಧಾನ ಅಂತ ನೋಡೋದಾದರೆ ಇದು ಸೇವಾ ಸಿಂಧು ಸರ್ವಿಸಸ್ ಏನು ವೆಬ್ಸೈಟ್ ಇದೆ, ಅದರ ಮೂಲಕ ನೀವು ಆನ್ಲೈನ್ ಸಲ್ಲಿಸಬೇಕು. ಆಮೇಲೆ ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿಗಳು ಯಾವ್ಯಾವು ಅಂತ ನೋಡೋದಾದರೆ ವಿದ್ಯಾರ್ಥಿಯ SATS ಸಂಖ್ಯೆ ಇರಬೇಕು. ಓಕೆ, ಸೊ ಇದು ನಿಮ್ಮ ಹತ್ರ ಇರಲಿಲ್ಲಪ್ಪ ಅಂತಂದರೆ ನೀವು ನಿಮ್ಮ ಶಾಲೆಯ ತರಗತಿಯ ಏನು ಕ್ಲಾಸ್ ಟೀಚರ್ ಇರ್ತಾರೆ ನೋಡ್ರಿ, ಅವರನ್ನು ಕೇಳಿದ್ರೆ ಸಿಗುತ್ತೆ. ಇಲ್ಲಪ್ಪ ಅಂದರೆ ಹೆಡ್ ಮಾಸ್ಟರನ್ನು ಸಂಪರ್ಕ ಮಾಡಿದರೂ ಸಹ ಸಿಗುತ್ತೆ. ಇಲ್ಲಾಂತಂದರೆ ನಿಮ್ಮ ವಿದ್ಯಾರ್ಥಿಯ ಐಡೆಂಟಿಟಿ ಕಾರ್ಡ್ ಇರುತ್ತೆ ನೋಡ್ರಿ, ಅದರಲ್ಲಿ ಸಹ ಈ SATS ನಂಬರನ್ನು ಪ್ರಿಂಟ್ ಮಾಡಿರ್ತಾರೆ. ಓಕೆ, ಆಮೇಲೆ ವಿದ್ಯಾರ್ಥಿಯ ಇತ್ತೀಚಿನ ಭಾವಚಿತ್ರ ಅಂದರೆ ಒಂದು ಫೋಟೋ ಬೇಕು. ಆಮೇಲೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕು. ಆಮೇಲೆ ಒಂದು ವೇಳೆ ವಿದ್ಯಾರ್ಥಿ ಅಂಗವಿಕಲನಾಗಿದ್ದಲ್ಲಿ ಅಂಗವಿಕಲ ಪ್ರಮಾಣ ಪತ್ರ ಬೇಕಾಗ್ತದೆ. ಓಕೆ, ಇವಿಷ್ಟು ಅರ್ಜಿ ಸಲ್ಲಿಸಲು ಬೇಕಾದಂತಹ ದಾಖಲಾತಿಗಳು. ಓಕೆ, ಆಮೇಲೆ ಈ ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕವನ್ನು ನೋಡೋದಾದರೆ 10 ಮೇ 2025. ಇಲ್ಲಿ ನೋಡ್ಬೋದು ನೀವು, ಅರ್ಜಿ ಸಲ್ಲಿಸಲು ನಿಗದಿಪಡಿಸಿರುವ ಕೊನೆಯ ದಿನಾಂಕ ಅಥವಾ ಕಡೆಯ ದಿನಾಂಕ 10/5/2025 ಅಂತ ಕೊಟ್ಟಿದ್ದಾರೆ. ಓಕೆ, ಅದನ್ನು ಇದನ್ನು ತಾತ್ಕಾಲಿಕ ಅಂತ ಕೊಟ್ಟಿದ್ದಾರೆ. ಅಂದರೆ ಇದೇ ಡೇಟ್ ಲಾಸ್ಟ್ ಡೇಟ್ ಆಗ್ಬೋದು, ಇಲ್ವಾ ಅಥವಾ ಇದನ್ನು ಮುಂದೆ ಹಾಕ್ಬೋದು ಅಂತ ಅರ್ಥ. ಆಮೇಲೆ ಇದನ್ನು ಎಕ್ಸಾಮ್ ಎಲ್ಲಿದೆ ಅಂತ ನೋಡೋದಾದರೆ ಎಕ್ಸಾಮ್ ಯಾವ ಡೇಟಿಗೆ, ಲಿಖಿತ ಪರೀಕ್ಷೆ ನಡೆಯುವ ಸಂಭವನೀಯ ದಿನಾಂಕ ಅಂದರೆ ಇದು ಸಹ ತಾತ್ಕಾಲಿಕ ಕೊಟ್ಟಿದ್ದಾರೆ. ಓಕೆ, 18/5/2025 ಅಂಥೇಳಿ. ಓಕೆ, ಇವೆಲ್ಲ ಡೇಟ್ಗೆ ಸಂಬಂಧಪಟ್ಟಂಥ ಮಾಹಿತಿ ಆಯಿತು. ಈಗ ಅರ್ಜಿ ಹಾಕಲಿಕ್ಕೆ ಸ್ಟಾರ್ಟ್ ಮಾಡೋಣ. ಓಕೆ, ಮೊದಲನೇದಾಗಿ ನೀವು ನಿಮ್ಮ ಮೊಬೈಲ್ನಲ್ಲಿರುವಂತಹ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡ್ಕೊಳ್ಳಿ.
ಓಪನ್ ಮಾಡಿ ಇಲ್ಲಿ ಸರ್ಚ್ ಬಾರ್ನಲ್ಲಿ ಸೇವಾ ಸಿಂಧು ಅಂತ ಟೈಪ್ ಮಾಡಿ. ಓಕೆ, ಟೈಪ್ ಮಾಡಿ ಕ್ಲಿಕ್ ಮಾಡಿ ಮತ್ತು ಈ ಥರ ನಿಮಗೆ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಮೊದಲೇ ಲಿಂಕ್ ಕಾಣ್ತಿದೆ ನೋಡಿ, sevasindhuservices.gov.in ಅಂತೇಳಿ. ಸೊ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರ ಈ ಥರ ಬರುತ್ತೆ ನಿಮಗೆ, ಅಪ್ಲೈ ಫಾರ್ ಸರ್ವಿಸಸ್ ಅಂತ ಬರುತ್ತೆ. ಇಲ್ಲಪ್ಪ ಅಂತಂದರೆ ಚೆಕ್ your application status ಅಂತ ಬರುತ್ತೆ. ಓಕೆ, ಸೊ ನಾವು ಇವಾಗ ಇಲ್ಲಿ ಏನು ಅಪ್ಲೈ ಫಾರ್ ಸರ್ವಿಸಸ್ ಅಂತ ಇದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಬೇಕು. ಅಂದರೆ ಆಲ್ರೆಡಿ ನೀವು ರಿಜಿಸ್ಟರ್ಡ್ ಆಗಿದ್ದರೆ ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ ID ಹಾಕಿ ನಿಮ್ಮ ಪಾಸ್ವರ್ಡ್ ಹಾಕಿ ಲಾಗಿನ್ ಆಗ್ಬೋದು. ಇಲ್ಲ ನಾವು ಫಸ್ಟ್ ಟೈಮ್ ಅರ್ಜಿಯನ್ನು ಹಾಕ್ತಿದ್ದೀವಿ, ನಾವು ಒಂದ್ಸಲನೂ ಸೇವಾ ಸಿಂಧು ಪೋರ್ಟಲ್ನಲ್ಲಿ ರಿಜಿಸ್ಟರ್ ಆಗಿಲ್ಲ ಅಂತಂದರೆ ಇಲ್ಲಿ ಕೆಳಗಡೆ ಕಾಣ್ತಿದೆ ನೋಡಿ, ನ್ಯೂ ಯೂಸರ್ ರಿಜಿಸ್ಟರ್ here ಅಂತೇಳಿ, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರ ಇದರಲ್ಲಿ ನಿಮಗೆ ರಿಜಿಸ್ಟ್ರೇಷನ್ ಮಾಡಲಿಕ್ಕೆ ಒಂದು ಪೇಜ್ ಓಪನ್ ಆಗುತ್ತೆ. ಅಂದರೆ ನಿಮ್ಮ ಆಧಾರ್ ಕಾರ್ಡ್ ಹಾಕಿ ಇಲ್ಲಿರುವಂತಹ ಕ್ಯಾಪಚಾವನ್ನು ಇಲ್ಲಿ ಎಂಟರ್ ಮಾಡಿ ನೀವು ಲಾಗಿನ್ ಆಗಬೇಕಾಗ್ತದೆ. ಓಕೆ, ಸೊ ಈಗ ನಾನು ಸೇವಾ ಸಿಂಧು ಪೋರ್ಟಲ್ನಲ್ಲಿ ಹೇಗೆ ರಿಜಿಸ್ಟರ್ ಆಗೋದು ಅಂತ ಹೇಳೋದಿಲ್ಲ, ಯಾಕಂತಂದರೆ ವಿಡಿಯೋ ತುಂಬ ಲೆಂತ್ ಆಗ್ತದೆ. ಈಗಾಗಲೇ ಯೂಟ್ಯೂಬ್ನಲ್ಲಿ ಭಾಳಷ್ಟು ವಿಡಿಯೋಗಳಿದಾವೆ, ಅಂದರೆ ಸೇವಾ ಸಿಂಧು ಪೋರ್ಟಲ್ನಲ್ಲಿ ಹೇಗೆ ರಿಜಿಸ್ಟರ್ ಆಗೋದು ಅಂತೇಳಿ. ಜಸ್ಟ್ ನೀವು ಯೂಟ್ಯೂಬ್ನಲ್ಲಿ how to register in Seva Sindhu portal ಅಂತ ಹೊಡೆದ್ರೆ ಭಾಳಷ್ಟು ವಿಡಿಯೋಗಳು ಬರ್ತವೆ, ಅದನ್ನು ನೋಡಿಕೊಂಡು ನೀವು ರಿಜಿಸ್ಟರ್ ಆಗಿ. ಓಕೆ, ರಿಜಿಸ್ಟರ್ ಆದ ನಂತರ ಸೊ ಮೊದಲನೇದಾಗಿ ಈ ಪೇಜ್ ಏನು ಬಂದಿದ್ದು ನೋಡಿ, ನಾನು ಒಂದು ನಿಮಿಷ, ಈ ಪೇಜ್ ಏನು ಬಂದಿದ್ದು ನೋಡಿರಿ. ಇಲ್ಲಿ ನಿಮ್ಮ ಇಮೇಲ್ ID ಅಥವಾ ಮೊಬೈಲ್ ನಂಬರ್ ಹಾಕಿ ನಿಮ್ಮ ಪಾಸ್ವರ್ಡನ್ನು ಎಂಟರ್ ಮಾಡಬೇಕು. ಓಕೆ, ನೀವು ಒಂದು ವೇಳೆ ನಿಮ್ಮ ಮೊಬೈಲ್ ನಂಬರ್ ಹಾಕಿ ಇಲ್ಲಿ ಗೆಟ್ OTP ಅಂತ ಕೇಳಿದರೆ ಅದು ನಿಮ್ಮ ಮೊಬೈಲಿಗೆ ಒಂದು OTP ಬರುತ್ತೆ. ಓಕೆ, ಸೊ ಆ OTP ಬರಲಿಕ್ಕೆ ಕೆಲವೊಂದಿಷ್ಟು ಸಮಯನೂ ಆಗ್ಬೋದು. ಓಕೆ, ನಾನು ಈಗ ನನ್ನ ಇಮೇಲ್ ID ಮತ್ತು ನಾನು ಕ್ರಿಯೇಟ್ ಮಾಡಿರುವಂತಹ ಪಾಸ್ವರ್ಡ್ ಹಾಕಿ ಮತ್ತು ಇಲ್ಲಿ ಈ ಕ್ಯಾಪಚಾನ ಎಂಟರ್ ಮಾಡಿ ಸಬ್ಮಿಟ್ ಮಾಡಿ ಲಾಗಿನ್ ಆಗ್ತೇನೆ. ಓಕೆ, ನೀವು ನಿಮ್ಮ ಇಮೇಲ್ ID ಹಾಗೂ ರಿಜಿಸ್ಟರ್ ಅಂದರೆ ಪಾಸ್ವರ್ಡನ್ನು ಹಾಕಿ ಲಾಗಿನ್ ಆದಮೇಲೆ ಈ ರೀತಿಯಾದಂಥ ಪೇಜ್ ಓಪನ್ ಆಗ್ತದೆ. ಇಲ್ಲಿ ನೀವು ನೋಡ್ಬೋದು ಅಪ್ಲೈ ಫಾರ್ ಸರ್ವಿಸಸ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ವ್ಯೂ ಆಲ್ ಅವೈಲಬಲ್ ಸರ್ವಿಸಸ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಓಕೆ, ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಏನು ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಸರ್ಚ್ ಬಾರಲ್ಲಿ, ಓಕೆ, ಇಲ್ಲಿ ಏನು ವ್ಯೂ ಅಂತ ಇದೆ ನೋಡಿ, ಸಾರಿ ಇಲ್ಲಿ ಸರ್ಚ್ ಅಂತ ಇದೆ ನೋಡಿ ಇಲ್ಲಿ. ಸೊ ಇಲ್ಲಿ ಮೌಲಾನಾ ಅಂತ ಸರ್ಚ್ ಮಾಡಿ, MOULANA ಅಂತೇಳಿ ಮೌಲಾನಾ ಅಂತ ಸರ್ಚ್ ಮಾಡಿದ್ಮೇಲೆ ಇಲ್ಲಿ ಸರ್ವಿಸ್ ನೇಮ್ ಅಂತ ಬರುತ್ತೆ ನೋಡ್ರಿ. ಇಲ್ಲಿ ಕೆಳಗಡೆ online application invited for admission to Maulana Azad model schools ಅಂತ ಬರುತ್ತೆ. ಓಕೆ, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಕ್ಲಿಕ್ ಮಾಡಿ ಆ ನಂತರ ನೀವು ನೋಡ್ಬೋದು ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇದನ್ನು ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿದ ಮೇಲೆ "Are you domicile of Karnataka" ಅಂತ ಕೇಳುತ್ತೆ. ಇದನ್ನು ನೀವು ಎಸ್ ಅಂತ ಹೊಡಿಬೇಕು. ಆಮೇಲೆ ಡಿಸ್ಟಿಕ್, ನೀವು ಇರುವಂತಹ ಜಿಲ್ಲೆಯನ್ನು ಕೇಳ್ತಿದೆ. ಸೊ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡಿ. ಆಮೇಲೆ ನೀವು ಇರುವಂತಹ ತಾಲೂಕನ್ನು ಕೇಳುತ್ತೆ, ತಾಲೂಕನ್ನು ಸಹ ಸೆಲೆಕ್ಟ್ ಮಾಡಿ. ಆಮೇಲೆ ಮೌಲಾನಾ ಆಜಾದ್ ಮಾಡೆಲ್ ಸ್ಕೂಲ್ ನೇಮ್ ಅಂತ ಕೇಳುತ್ತೆ. ಅಂದರೆ ನೀವು ಯಾವ ಮೌಲಾನಾ ಆಜಾದ್ ಮಾಡೆಲ್ ಸ್ಕೂಲ್ಗೆ ಪ್ರವೇಶವನ್ನು ಪಡೆದುಕೊಳ್ತೀರಾ ಅಂತ ಕೇಳುತ್ತೆ. ಸೊ ನಿಮ್ಮ ಮೌಲಾನಾ ಆಜಾದ್ ಶಾಲೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಎಕ್ಸಾಮ್ ಸೆಂಟರ್ ಡಿಸ್ಟ್ರಿಕ್ಟ್, ಅಂದರೆ ನೀವು ಯಾವ ಜಿಲ್ಲೆಯಲ್ಲಿ ಎಕ್ಸಾಮನ್ನು ಬರಿಬೇಕು ಅಂತ ಅಂದ್ಕೊಳ್ತಿದ್ರು ನೋಡಿರಿ. ಸೊ ಆ ಎಕ್ಸಾಮ್ ಸೆಂಟರನ್ನು, ಅಂದರೆ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಸೆಲೆಕ್ಟ್ ಮಾಡಿದ ನಂತರ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿ. ಓಕೆ, ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿ ಇಲ್ಲಿ ಫೋಟೋಗ್ರಾಫ್ ಆಫ್ ಸ್ಟೂಡೆಂಟ್ ಅಂತ ಕೇಳುತ್ತೆ. ಓಕೆ, ಸೊ ಇಲ್ಲಿ ನಿಮ್ಮ ವಿದ್ಯಾರ್ಥಿಯ ಫೋಟೋಗ್ರಾಫನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಏನು ಕೆಳಗಡೆ ಚೂಸ್ ಫೈಲ್ ಅಂತ ಇದೆ ನೋಡ್ರಿ, ಈ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ ಫೈಲ್ಸ್ ಹೋಗಿ. ಅಂದರೆ ಈಗೇನು ನಾನು ಅಪ್ಲಿಕೇಶನ್ ತೋರಿಸ್ತಿದ್ದೇನೆ, ಇದನ್ನು ನಿಮ್ಮ ಮೊಬೈಲಲ್ಲೂ ಸಹ ಅಪ್ಲಿಕೇಶನ್ ಹಾಕ್ಬೋದು ನೀವು. ಓಕೆ, ವಿದ್ಯಾರ್ಥಿಯ ಫೋಟೋವನ್ನು ಸೆಲೆಕ್ಟ್ ಮಾಡಿ. ಆಮೇಲೆ ಕೆಳಗಡೆ ಇಲ್ಲಿ SATS ID ಅಂತ ಇದೆ. SATS ಸಂಖ್ಯೆಯನ್ನು ನೀವು ಇಲ್ಲಿ ಟೈಪ್ ಮಾಡಬೇಕು. ಓಕೆ, ಸೊ ಈ SATS ಸಂಖ್ಯೆಯನ್ನು ಟೈಪ್ ಮಾಡಿ ಬೇರೆ ಕಡೆಯಲ್ಲಿ ನೀವು ಕ್ಲಿಕ್ ಮಾಡಿದರೆ ಆ ವಿದ್ಯಾರ್ಥಿಯ ಡೀಟೇಲ್ಸ್ ತನ್ನಿಂದ ತಾನೇ ಅದು ಫಿಲಪ್ ಆಗುತ್ತೆ. ಓಕೆ, ಸ್ಟೂಡೆಂಟ್ ನೇಮು, ಆಮೇಲೆ gender, date of birth, father name, standard, school name, school address, okay, ಆಮೇಲೆ ಜಿಲ್ಲೆ, ಆಮೇಲೆ ತಾಲೂಕು ಎಲ್ಲ ತನ್ನಿಂದ ತಾನೇ ಅದು ಫಿಲಪ್ ಆಗುತ್ತೆ. ಆನಂತರ ಅದು ಕರೆಕ್ಟಾಗಿದೆಯಲ್ಲ ನೋಡಿಕೊಂಡು ಕೆಳಗಡೆ ಬಂದು ಫಾದರ್ಸ್, ಮದರ್ಸ್ ಅಥವಾ ಗಾರ್ಡಿಯನ್ಸ್ ಡೀಟೇಲ್ಸ್ ಅಂತ ಕೇಳ್ತಿದೆ. ತಂದೆ ತಾಯಿ ಅಥವಾ ತಂದೆ ಅಥವಾ ತಾಯಿಯ ಪೋಷಕರ ವಿವರಗಳು ಅಂತೇಳಿ. ಸೊ ಇಲ್ಲಿ ಏನು ಕೇಳಿದ್ದಾರೆ ಅಂತಂದರೆ ತಾಯಿಯ ಪೋಷಕರ, ತಂದೆ ಅಥವಾ ತಾಯಿಯ ಪೋಷಕರ ಉದ್ಯೋಗ ಅಂತ ಕೇಳಿದ್ದಾರೆ. ಓಕೆ, ಸೊ ಉದ್ಯೋಗವನ್ನು ಅವ್ರು ಏನು ಮಾಡ್ತಿದ್ದಾರೆ ಅದನ್ನ ಟೈಪ್ ಮಾಡಿ. ಓಕೆ, ಆನಂತರ ತಂದೆಯ ಅಥವಾ ಪಾಲಕರ ಮೊಬೈಲ್ ನಂಬರನ್ನು ಟೈಪ್ ಮಾಡಿ. ಆನಂತರ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿ ಡಿಸ್ಟಿಕ್ ಅಂದರೆ ಪ್ರಸ್ತುತ ವಿಳಾಸದ ವಿವರಗಳು ಅಂತ ಇದ್ದಾರೆ. ಸೊ ನಿಮ್ಮ ಅಡ್ರೆಸ್ಸನ್ನು ಅಲ್ಲಿ ನೀಡಬೇಕು. ಮೊದಲನೇದಾಗಿ ಜಿಲ್ಲೆ ಅಂತ ಕೇಳಿದರೆ ನೀವಿರುವಂತಹ ಜಿಲ್ಲೆಯನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಆಮೇಲೆ ತಾಲೂಕು ಅಂತ ಕೇಳಿದರೆ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆನಂತರ ವಿಲೇಜ್, ಗ್ರಾಮವನ್ನು ಕೇಳಿದ್ದಾರೆ. ಸೊ ಗ್ರಾಮವನ್ನು ಎಂಟರ್ ಮಾಡಿ. ಆಮೇಲೆ ಸ್ಟ್ರೀಟ್, ರೋಡ್ ಅಥವಾ ಬೀದಿ, ರಸ್ತೆ ಅಂತ ಕೇಳಿದರೆ ನೀವಿರುವಂತಹ ಓಣಿಯ ಹೆಸರು ಅಥವಾ ಬೀದಿ ಅಥವಾ ರಸ್ತೆ ಹೆಸರನ್ನು ಟೈಪ್ ಮಾಡಿ. ಮನೆ ಡೋರ್ ಸಂಖ್ಯೆಯನ್ನು ಟೈಪ್ ಮಾಡಿ. ಆಮೇಲೆ ಪಿನ್ಕೋಡನ್ನು ಎಂಟರ್ ಮಾಡಿ.
ಮನೆಯ ವಿಳಾಸವನ್ನು ಟೈಪ್ ಮಾಡಿದ ಮೇಲೆ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿ ಇಲ್ಲಿ ಕಾಸ್ಟ್ ಆ್ಯಂಡ್ ಇನ್ಕಮ್ ಡೀಟೇಲ್ಸನ್ನು ಕೇಳ್ತಿದೆ. ಇಲ್ಲಿ ಮೊದಲನೇದಾಗಿ ಧರ್ಮ ಅಥವಾ ರಿಲಿಜನ್ ಕೇಳ್ತಿದೆ. ಸೊ ನೀವು ಯಾವ ಧರ್ಮದವರು ಅದನ್ನು ಇಲ್ಲಿ ಕ್ಲಿಕ್ ಮಾಡಿ. Hindu, Muslim, Christian, Buddhist, Sikh, Parsi ಅಂತ ಇದೆ. ಸೊ ನಿಮ್ಮ ಧರ್ಮವನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಕೆಟಗರಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಕೆಟಗರಿ 1, 2A, 3A, 3B, SC, ST ಅಂತ ಇದೆ. ನಿಮ್ಮ ಕೆಟಗರಿ ಯಾವ್ದು ನೋಡಿ ಅದನ್ನು ನೀವು ಕ್ಲಿಕ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಕಾಸ್ಟ್ ಸರ್ಟಿಫಿಕೇಟ್ ನಂಬರ್ ಅಂತ ಇದೆ, ಜಾತಿ ಪ್ರಮಾಣ ಪತ್ರದ ಸಂಖ್ಯೆ ಅಂತ ಇದೆ. ಅಂದರೆ RD ಅಂತೇಳಿ ನಂಬರ್ ಇತ್ತು ನೋಡಿರಿ. ಸೊ ಆ RD ನಂಬರನ್ನು ಇಲ್ಲಿ ಟೈಪ್ ಮಾಡ್ಕೊಳ್ಳಿ. ಓಕೆ, ನಾನು ಈಗ ಈ ವಿದ್ಯಾರ್ಥಿಯ RD ನಂಬರನ್ನು ಎಂಟರ್ ಮಾಡ್ತೇನೆ. ಸೊ ಈ RD ನಂಬರನ್ನು ಎಂಟರ್ ಮಾಡಿ ಬೇರೆ ಕಡೆ ಕ್ಲಿಕ್ ಮಾಡಿದರೆ ಆ ವಿದ್ಯಾರ್ಥಿಯ ಕೆಟಗರಿ ಹಾಗೂ ಜಾತಿ ತನ್ನಿಂದ ತಾನೇ ಅದು ಫಿಲ್ ಆಗುತ್ತೆ. ಓಕೆ, ಆನಂತರ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿ ಇಲ್ಲಿ ಇನ್ಕಮ್ ಸರ್ಟಿಫಿಕೇಟ್ ನಂಬರ್ ಅಂದರೆ ಆದಾಯ ಪ್ರಮಾಣ ಪತ್ರದ ಸಂಖ್ಯೆ ನಂಬರ್ ಇದೆ ನೋಡಿರಿ, RD number, ಅದನ್ನು ನೀವು ಟೈಪ್ ಮಾಡಿ. ಸೊ ಈ ಆದಾಯ ಪ್ರಮಾಣ ಪತ್ರದ ಸಂಖ್ಯೆಯನ್ನು ಟೈಪ್ ಮಾಡಿ ಬೇರೆ ಕಡೆ ಸ್ಕ್ರೀನಲ್ಲಿ ಕ್ಲಿಕ್ ಮಾಡಿದ ಮೇಲೆ ಅವರ ಇನ್ಕಮ್ ಏನಿರುತ್ತೆ ನೋಡಿ, ಅದು ತನ್ನಿಂದ ತಾನೇ ಬರುತ್ತೆ ನಿಮಗೆ ಇಲ್ಲಿ. ಓಕೆ, ಇನ್ಕಮ್ ತನ್ನಿಂದ ತಾನೇ ಇಲ್ಲಿ ಫಿಲ್ ಆದ ನಂತರ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿ ಇಲ್ಲಿ ಅದರ್ ಡೀಟೇಲ್ಸ್ ಅಥವಾ ಇತರ ವಿವರಗಳು ಅಂತ ಇದೆ. ಅಂದರೆ is student physically challenged ಅಂತ ಕೇಳಿದ್ದಾರೆ. ವಿದ್ಯಾರ್ಥಿಯು ಅಂಗವಿಕಲತೆಯನ್ನು ಹೊಂದಿರುವರೆ ಅಂತ ಕೇಳಿದ್ದಾರೆ. ಒಂದು ವೇಳೆ ವಿದ್ಯಾರ್ಥಿ ಅಂಗವಿಕಲನಾಗಿದ್ದಲ್ಲಿ ಎಸ್ ಅಂತ ಕೊಡಿ, ಇಲ್ಲವಾದಲ್ಲಿ ನೋ ಅಂತ ಕೊಡಿ. ಓಕೆ, ಸೊ ಇದೆಲ್ಲ ಆದಮೇಲೆ ಘೋಷಣೆ ಅಂತ ಬರ್ತದೆ, declaration. I hereby certify that the above points are true. ಮೇಲೆ ತಿಳಿಸಿದ ಅಂಶಗಳು ನಿಜವಾಗಿರ್ತವೆ ಎಂದು ಈ ಮೂಲಕ ಪ್ರಮಾಣೀಕರಿಸುತ್ತೇನೆ ಅಂತಿದೆ ನೋಡ್ರಿ. ಇದರ ಮೇಲೆ I agree ಅಂತ ಕೊಡಿ. I agree ಅಂತ ಕೊಟ್ಟು ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿ ಇಲ್ಲೇನು ಕ್ಯಾಪಚಾ ಕಾಣ್ತಿದೆ ನೋಡ್ರಿ, QZ56 ಅಂತೇಳಿ, ಇದನ್ನು ನೀವು ಟೈಪ್ ಮಾಡಬೇಕಾಗುತ್ತೆ. ಓಕೆ, ಸೊ ನಾನು ಸಹ ಟೈಪ್ ಮಾಡ್ತೀನಿ 4X. Okay, so ಈ ಕ್ಯಾಪ್ಚಾವನ್ನು ಎಂಟರ್ ಮಾಡಿದ ಮೇಲೆ ಇಲ್ಲಿ ಸಬ್ಮಿಟ್ ಅಂತ ಇದೆ ನೋಡ್ರಿ ಹಸಿರು ಬಣ್ಣದಲ್ಲಿ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈ ಥರ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ನೀವು ಏನೇನು ಫಿಲ್ ಮಾಡಿದ್ದಾರೆ ನೋಡ್ರಿ ಅದರ ಡೀಟೇಲ್ಸ್ ಎಲ್ಲ ಬರುತ್ತೆ ಇಲ್ಲಿ. ಓಕೆ, ಸೊ ಇದನ್ನು ನೀವು ಮತ್ತೊಂದು ಸಲ ಚೆಕ್ ಮಾಡ್ಕೊಳ್ಳಿ, ಏನಾದರೂ ತಪ್ಪಾಗಿ ಏನಾದರೂ ಟೈಪ್ ಆಗಿದೆಯೋ ಇಲ್ವೋ ಅಂಥೇಳಿ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಎಲ್ಲ ಇದನ್ನು ಚೆಕ್ ಮಾಡಿದ ನಂತರ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿ ಇಲ್ಲಿ ಸಬ್ಮಿಟ್ ಅಂತ ಏನಿದೆ ನೋಡ್ರಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಪ್ಪ ಏನಾದರೂ ತಪ್ಪಾಗಿ ಎಂಟರ್ ಆಗಿದೆ ಅಂತಂದರೆ ಇಲ್ಲಿ ಎಡಿಟ್ ಆಪ್ಷನ್ ಇದೆ ನೋಡ್ರಿ, ಈ ಎಡಿಟ್ ಆಪ್ಷನನ್ನು ಕ್ಲಿಕ್ ಮಾಡೋ ಮುಖಾಂತರ ನೀವು ಮತ್ತೊಮ್ಮೆ ಆ ಒಂದು ಮಾಹಿತಿಯನ್ನು ಹಾಕ್ಬೋದು. ಓಕೆ, ಸೊ ನಾನು ಎಂಟರ್ ಮಾಡಿರುವ ಮಾಹಿತಿ ಎಲ್ಲ ಸರಿಯಾಗಿದೆ. ಸೊ ಹಾಗಾಗಿ ನಾನು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತೇನೆ. ಕ್ಲಿಕ್ ಮಾಡಿದ ನಂತರ ಈ ಥರ ನಿಮಗೆ ಇನ್ನೊಂದು ಪೇಜ್ ಓಪನ್ ಆಗುತ್ತೆ, ಅಕ್ನಾಲಜ್ಮೆಂಟ್ ಅಂತೇಳಿ. ಓಕೆ, ಅಕ್ನಾಲಜ್ಮೆಂಟ್ ಸ್ವೀಕೃತಿ ಅಂತ ಏನಿದೆ ನೋಡಿರಿ. ಸೊ ಇಲ್ಲಿ ನಿಮಗೆ ಇಲ್ಲಿ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ನೋಡ್ಬೋದು, ಡಿಪಾರ್ಟ್ಮೆಂಟ್ ನೇಮ್ ಇದೆ, application number, service requested, applicant name, applicant address, mobile number, document submitted ಅಂತ ಇದೆಲ್ಲ ನಿಮಗೆ ತೋರಿಸುತ್ತೆ. ಓಕೆ, ಸೊ ಇದಕ್ಕೆ ಯಾವುದೇ ತೆರನಾದಂತಹ ಪೇಮೆಂಟ್ ಮಾಡುವ ಅವಶ್ಯಕತೆ ಇಲ್ಲ ನೀವು ಇಲ್ಲಿ. ಓಕೆ, ಅನ್ವಯಿಸುವುದಿಲ್ಲ ಅಂತೆಲ್ಲ ಬರುತ್ತೆ ಇಲ್ಲಿ. ಆನಂತರ ಈ ಥರ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿ ಇದನ್ನು ಪ್ರಿಂಟ್ ಅಂತ ಏನು ಆಪ್ಷನ್ ಇದೆ ನೋಡಿರಿ, ಇದನ್ನು ನೀವು ಪ್ರಿಂಟ್ ತೆಗೆದುಕೊಳ್ಬೇಕು. ಓಕೆ, ಯಾಕಂತಂದರೆ ಇದು ಮುಂದೆ ನಿಮಗೆ ಬೇಕಾಗುತ್ತೆ. ಓಕೆ, ಸೊ ಹಾಗಾಗಿ ನಾನಿಲ್ಲಿ ಪ್ರಿಂಟ್ ಎಂಬ ಏನು ಆಪ್ಷನ್ ಇತ್ತು ಅದನ್ನು ಕ್ಲಿಕ್ ಮಾಡ್ಕೊಳ್ತೀನಿ. ಅದನ್ನು ನೀವು ನಿಮ್ಮ ಮೊಬೈಲ್ನಲ್ಲಿ PDF ಆಗಿ ಸೇವ್ ಮಾಡ್ಕೋಬೋದು. ಓಕೆ, ಸೊ ಇಲ್ಲಿ ಈ ಥರ PDF ಆಗಿ ನಿಮ್ಮ ಮೊಬೈಲ್ನಲ್ಲಿ ಸೇವ್ ಮಾಡ್ಕೋಬೋದು ನೀವು. ಇಲ್ಲಿ ನೀವು ಪ್ರಿಂಟ್ ಆಪ್ಷನ್ ಆದರೂ ಹೊಡಿಬೋದು, ಇಲ್ಲ ಎಕ್ಸ್ಪೋರ್ಟ್ ಟು PDF ಅಂತ ಇದೆ ನೋಡಿ, ಇದನ್ನು ಸಹ ನೀವು ಆಪ್ಷನ್ನ ಹೊಡಿಬೋದು. Okay, export to PDF ಹೊಡೆದ ನಂತರ ಈ ರೀತಿಯಾಗಿ ನಿಮಗೆ ಒಂದು ಪೇಜ್ ಸಿಗುತ್ತೆ. ಓಕೆ, ಇಷ್ಟು ಮಾಡಿದರೆ ನೀವು ನಿಮ್ಮ ಅಪ್ಲಿಕೇಶನನ್ನು ಹಾಕಿದ ಹಾಗೆ. ಓಕೆ, ಈ ಒಂದು ಏನು PDF ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಿದೆ, ಇದನ್ನು ನೀವು ಪ್ರಿಂಟ್ ಮಾಡಿಕೊಂಡು ಇಟ್ಕೊಳ್ಬೇಕಾಗ್ತದೆ. ಯಾಕಂದರೆ ಮುಂದೆ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡೋಕ್ಕೆ, ಆಮೇಲೆ ಎಕ್ಸಾಮ್ ಸಮಯದಲ್ಲಿ ಈ ಒಂದು PDFನ್ನು ಶಾಲೆಯಲ್ಲಿ ಕೇಳ್ತಾರೆ. ಸೊ ಹಾಗಾಗಿ ಇದನ್ನು ಒಂದು ಪ್ರಿಂಟ್ ತೆಗೆದುಕೊಂಡು ಇಟ್ಕೊಳ್ಳಿ. ಓಕೆ, ಇಷ್ಟು ಮಾಡಿದರೆ ನೀವು ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕಿದ ಹಾಗೆ. ಓಕೆ, ಹಾಗಾದರೆ ಸೊ ಇನ್ನೊಂದು ಇಂಪಾರ್ಟೆಂಟ್ ಆದಂತಹ ಮಾಹಿತಿ ಏನಪ್ಪ ಅಂತಂದರೆ, ನಿಮಗೆ ಈ ಮೌಲಾನಾ ಆಜಾದ್ ಶಾಲೆಗೆ ತಯಾರಿಗಾಗಿ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದಲ್ಲಿ ಈ ಒಂದು ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ವಾಟ್ಸಪ್ ನಂಬರನ್ನು ಸಂಪರ್ಕಿಸಿ. ನಾವು ನಿಮಗೆ ಅತಿ ಕಡಿಮೆ ಫೀಸನ್ನು ತೆಗೆದುಕೊಂಡು ವಾಟ್ಸಪ್ ಮುಖಾಂತರ PDF ರೂಪದಲ್ಲಿ ನಿಮಗೆ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನು ಸೆಂಡ್ ಮಾಡ್ತೀವಿ. ಓಕೆ, ಸೊ ಆ ಪ್ರಶ್ನೆಗಳನ್ನು ನೀವು ಪ್ರಾಕ್ಟೀಸ್ ಮಾಡುವ ಮುಖಾಂತರ ನಿಮ್ಮ ತಯಾರಿಯನ್ನು ಇನ್ನೂ ಉತ್ತಮಗೊಳಿಸ್ಕೋಬೋದು. ಓಕೆ, ಸೊ ಹಾಗಾದರೆ ಯಾರಿಗೆಲ್ಲ ಈ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳು ಬೇಕು, ಈ ಸ್ಕ್ರೀನ್ ಮೇಲೆ ಇರುವಂತಹ ವಾಟ್ಸಪ್ ನಂಬರನ್ನು ಸಂಪರ್ಕಿಸಿ. ಓಕೆ, ಹಾಗಾದರೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಯಾಕಂತಂದರೆ ಈ ಮುಂದೆ ನಾವು ಈ ಮೌಲಾನಾ ಆಜಾದ್ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನು ಅಂದರೆ ತಯಾರಿಗೆ ಬೇಕಾಗುವಂಥ ವಿಡಿಯೋಗಳನ್ನ, ಅದು ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಗಣಿತ ಅಥವಾ ಪರಿಸರ ವಿಜ್ಞಾನ, ಸೊ ಈ ಥರದ ವಿಡಿಯೋಗಳನ್ನ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೇವೆ. ಸೊ ಹಾಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಜೈ ಹಿಂದ್.